ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel Paddu ಅಡುಗೆ ಮನೆ. ನಾನಿವತ್ತು ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಅಂದರೆ ಮಸಾಲ ಅಕ್ಕಿ ರೊಟ್ಟಿ ಮಾಡೋದನ್ನ ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಬೇಸನ್ನಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊತಿದ್ದೀನಿ. ನಾನು ಹತ್ತು ಜನಕ್ಕೆ ಆಗುವಷ್ಟು ಅಕ್ಕಿ ರೊಟ್ಟಿನ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಈರುಳ್ಳಿ ಮತ್ತು ಹುರ್ ಹುರಿದಿರೋ ಕಡಲೆ ಬೀಜ ಹಾಗೆ ಹುರಿದಿರೋ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಮಕ್ಕಳು ಒಬ್ಬೊಬ್ಬರು ಈರುಳ್ಳಿ ತಿನ್ನೋದಿಲ್ಲ. ಸೊ ಅದಕ್ಕಾಗಿ ಈ ಥರ ಮಸಾಲೆ ರೊಟ್ಟಿ ಮಾಡಿದ್ರೆ ಮಕ್ಕಳಿಗೆ ಈರುಳ್ಳಿಯ ಅಂಶನೂ ಹೋಗುತ್ತೆ ಮತ್ತು ಈರುಳ್ಳಿನ ಫ್ಲೇವರು ಸತ ಮಸಾಲೆ ರೊಟ್ಟಿಯಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಈ ಥರ ರೆಸಿಪಿನ ನಾನು ಹೇಳ್ಕೊಡ್ತೀನಿ. ಇದು ನಿಮಗೆ ಐದು ನಿಮಿಷದಲ್ಲೇ ಆಗ ಆಗುತ್ತೆ ಅಷ್ಟೇನೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ನಂತರ ನಾನು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಸಬಾಕ್ಸಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನಾನು ಅದನ್ನು ಆ್ಯಡ್ ಮಾಡಿಲ್ಲ, ಅದರ ಬರೀ ಸಬ್ಬಾಕ್ಸಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಬೇಕಾದ್ರೆ ಈಗ ಮನೆಯಲ್ಲಿ ಬಾಣಂತಿ ಇದ್ದರೆ ಅವ್ರಿಗೂ ಸತ ಈ ಥರ ಮಸಾಲೆ ರೊಟ್ಟಿ ಮಾಡಿಕೊಡ್ಬೋದು. ಈ ಸಬ್ಬಾಕ್ಸಿ ಸೊಪ್ಪಿನ ಅಂಶ ಬಾಣಂತಿಯಲ್ಲಿ ಹೋದರೆ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕಾಗಿ ಸಬ್ಬಾಕ್ಸಿ ಸೊಪ್ಪು ಅದರಲ್ಲಿ ತುಂಬ ಮೇಯ್ನ್ ರೋಲ್ ಅಂತಲೇ ಹೇಳ್ಬೋದು. ನಾನು ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊತಿದ್ದೀನಿ. ಹಸಿ ತೆಂಗಿನಕಾಯಿನ ಹಸಿ ತೆಂಗಿನಕಾಯಿ ಮಸಾಲೆ ರೊಟ್ಟಿಗೆ ಬೇರೆ ಟೇಸ್ಟೇ ಕೊಡುತ್ತೆ. ಅದಕ್ಕಾಗಿ ನಾನು ನಾನು ಹಸಿ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇರೆ ಥರ ಎಲ್ಲ ಮಸಾಲೆ ರೊಟ್ಟಿ ನೋಡಿರ್ಬೋದು. ಕ್ಯಾರೆಟ್ ಆಗಲಿ ಮತ್ತು ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಮಾಡೋ ಮಸಾಲೆ ರೊಟ್ಟಿ, ಇದು ಒಂಥರ ಸಪ್ರೇಟ್ ಮಸಾಲೆ ರೊಟ್ಟಿನೇ. ನಾನಿವಾಗ ಇದಕ್ಕೆ ಉಗುರು ಬೆಚ್ಚಗಿನ ನೀರನ್ನ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಇರಬೇಕಷ್ಟೇ, ತುಂಬ ಕುದಿಬಾರ್ದು ಅಂಥ ನೀರನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಇವಾಗ ಚೆನ್ನಾಗಿ ನಾನು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತ ಕಲಸೋದ್ರಿಂದ ಹಿಟ್ಟು ತುಂಬ ಮೆತ್ತಗೂ ಆಗೋದಿಲ್ಲ, ತುಂಬ ಮೆತ್ತಗಾದ ರೊಟ್ಟಿ ಬರೋದಿಲ್ಲ ಚೆನ್ನಾಗಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾವು ಫೈ ಚೆನ್ನಾಗಿ ಕಲಿಸ್ಕೋಬೇಕು. ಏಕೆ ಹೆಂಗೆ ಅಂತಂದರೆ ಈಗ ಉಂಡೆ ಕಟ್ಟಲಿಕ್ಕೆ ಹಾಕುವಷ್ಟು ಬರೋಷ್ಟು ಅದಕ್ಕೆ ಕಲಿಸ್ಕೋಬೇಕು ನಾವು. ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋ ಅದಕ್ಕೆ ಬಂದಿದೆ. ಇವಾಗ ನಾವಿವಾಗ ರೊಟ್ಟಿನ ತೊಟ್ಕೊಬಿಡೋಣ. ನಾನಿವಾಗ ಅಕ್ಕಿ ರೊಟ್ಟಿ ಅಕ್ಕಿ ಮಸಾಲೆ ರೊಟ್ಟಿನ ನಾನು ಅಕ್ಕಿ ಹಿಟ್ಟಲ್ಲೇ ತೊಟ್ಕೊಡ್ತಿದ್ದೀನಿ. ಈಗ ಒಬ್ರೊಬ್ಬರು ಎಣ್ಣೆನ ಜಾಸ್ತಿ ಬಳಸೋದ್ರಿಲ್ಲ, ಸೊ ಅದು ಅದಕ್ಕಾಗಿ ನೀವು ಅಕ್ಕಿ ಹಿಟ್ಟನ್ನು ಬಳಸಿ ಬೇಕಾದ್ರೆ ರೊಟ್ಟಿ ಮಾಡ್ಕೋಬೋದು. ಎಣ್ಣೆ ಜಾಸ್ತಿ ಬಳಸೋದ್ರಿಂದ ನಾವು ರೊಟ್ಟಿ ಮಾಡಬೇಕಾದ್ರೂ ಸುತ್ತ ಎಣ್ಣೆ ಹಾಕ್ತೀವಿ. ಅದಕ್ಕಾಗಿ ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡು ಅಕ್ಕಿ ರೊಟ್ಟಿನ ಮಾಡ್ಕೋತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ನಾನು ಯಾವುದನ್ನ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದೆ ನಿಮಗೆ ನೋಟಿಫಿಕೇಷನ್ಸ್ ಕೂಡ ಬರುತ್ತೆ. ನಾವಿವಾಗ ರೊಟ್ಟಿ ತಟ್ಕೊಂಡಿದ್ದಾಗಿದೆ. ಇವಾಗ ನಾನು ರೊಟ್ಟಿನ ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಈ ಥರ ಒಂದು ಹೆಂಚನ್ನಿಟ್ಟು ಅದ್ರ ಮೇಲೆ ಆಯಿಲ್ನ ಹಾಕ್ಕೋಬೇಕು. ಆಯಿಲ್ನ ಹಾಕ್ಕೊಂಡ್ಮೇಲೆ ನಾನು ರೊಟ್ಟಿನ ಹಾಕ್ಕೊಂಡು ನಾನು ಒಂದು ಬಟ್ಟೆ ಕಾಟನ್ ಬಟ್ಟೆನ ತಗೊಂಡು ರೊಟ್ಟಿನ ಪ್ರೆಸ್ ಮಾಡ್ಕೋತಿದ್ದೀನಿ. ಯಾಕಂದರೆ ರೊಟ್ಟಿ ಉಬ್ಬುತ್ತೆ, ಅದಕ್ಕಾಗಿ ಉಬ್ಬಿದ್ರೆ ಚೆನ್ನಾಗಿ ತೆಳ್ಳಗೆ ರೊಟ್ಟಿ ಬರುತ್ತೆ ಅಂತ. ಈಗ ಒಂದು ಸರಿ ತಿರ್ವಾಕೊಂಡ್ಬಿಟ್ಟು ಈಗ ನಾನು ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಆಯಿಲ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸಲ ಟರ್ನ್ ಮಾಡ್ಕೋಬೇಕು ನಾವು. ಇನ್ನೊಂದು ಸಲ ಟರ್ನ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಐದು ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗೋ ರೆಸಿಪಿ ಇದು. ನೀವು ಒಂದ್ಸರಿ ಟ್ರೈ ಮಾಡಿ ಮತ್ತು ನಿಮ್ಮ ಮನೇಲಿ ಟ್ರೈ ಮಾಡಿದ್ಮೇಲೆ ಈ ರೊಟ್ಟಿ ಹೇಗೆಲ್ಲ ಬಂದಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫೈನಲಿ ಇವಾಗ ನಮ್ಮ ಅಕ್ಕಿ ರೊಟ್ಟಿ ಅಂದರೆ ಮಸಾಲೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ, ಸವಿಯಲು ಸಿದ್ಧ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching.